ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸ್ವಾಗತ. ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, Chickpet Rajatha Complex ನಲ್ಲಿರುವಂತಹ ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದ್ರೆ ಇನ್ನೂರ ಐವತ್ತು ರೂಪಾಯಿಂದ ಎಪ್ಪತ್ತು ಸಾವಿರ ರೂಪಾಯಿ ತನಕ ಎಲ್ಲಾ ತರದ ಸೀರೆಗಳು ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಅಂಡ್ ನಾನಿವತ್ತು ನಿಮಗೆ ಸೆಗ್ಮೆಂಟ್ ವೈಸ್ ತೋರ್ಸಕ್ಕಿರೋದು ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಬಡ್ಜೆಟ್ ಫ್ರೆಂಡ್ಲಿ ಅಫೋರ್ಡಬಲ್ ಪ್ರೈಸ್ ಕಲೆಕ್ಷನ್ಸ್ಗಳು. ಒಂದು ಸೀರೆ ಕೂಡ ನಿಮಗೆ ಧಾರಾಳವಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಹೋಲ್ಸೇಲ್ ಬೆಲೆಯಲ್ಲಿ ರೇಷ್ಮೆ ಸೀರೆಗಳು, ಅದು ಸಿಂಗಲ್ ಪೀಸ್ ಸಿಗುತ್ತೆ ಅಂದ್ರೆ ಬಿಡ್ತೀವಾ ನಾವು ಅನ್ನೋ ಥರ ಇರುತ್ತೆ. ಸೂಪರ್ ಕ್ವಾಲಿಟಿ, ಸೂಪರ್ ಡಿಸೈನ್. ಯಾರಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ, ನಮ್ಮನ್ನ ಅರಸಿ ಆರೈಸ್ತಕ್ಕಂಥ ನಮ್ಮ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀತಾರೆ. ಅದ್ರ ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ರ ದಯವಿಟ್ಟು ಯಾರನ್ನು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಕ್ ಹೋಗ್ಬೇಡಿ. ಯಾಕಂದ್ರೆ ಆ ಮೆಟ್ಲತ್ರ ಸಾಕಷ್ಟು ಜನ ನಿಂತಿರ್ತಾರೆ, ನಿಮ್ಗೆ ಮಿಸ್ಗೈಡ್ ಮಾಡ್ಬಿಡ್ತಾರೆ. ಹಾಗಾಗಿ ಕೇಳಕ್ಕೆ ಹೋಗ್ಬೇಡಿ ಆ ಮೆಟ್ಲತ್ರ. ಆ ಮೆಟ್ಲತ್ತಿ ದಯವಿಟ್ಟು ಸ್ವಲ್ಪ ಮುಂದೆ ಬನ್ನಿ, ಫಸ್ಟ್ ಲೆಫ್ಟ್ ಅಲ್ಲಿ ನೋಡಿದ್ರೆ ಎದುರುಗಡೆ ನಮ್ ಬೋರ್ಡ್ ಕಾಣಿಸ್ತಾ ಇರುತ್ತೆ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ ನಂಬರ್ ಕೊಡ್ತಾ ಇರ್ತಾರೆ, ನಮ್ ನಂಬರ್ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತೀವಿ. ಆ ಸಂತೋಷಕ್ಕೆ ಏನಾರು ನಮ್ ಕಡೆಯಿಂದ ತೊಂದರೆ ಆಯ್ತು ಅಂತ ನೇರವಾಗಿ ನೀವು ಕೇಳ್ಬೋದು ಅಂತ ಕೂಡ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಓಕೆ ಸರ್,
ದಯವಿಟ್ಟು ಬನ್ನಿ, ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತರಿಂದ ಐವತ್ತು ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧದ ಸಾರೀಸು ನಮ್ಮಲ್ಲಿ ಸಿಕ್ಕುತ್ತೆ.
ಸಿಗುತ್ತಾ?
ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ. ಅದ್ರ ಜೊತೆಗೆ blouse stitching, aari works, gown stitching, dress stitching ಇದು ಕೂಡ ನಮ್ಮಲ್ಲಿ ನಿಮ್ಗೆ ಮಾಡ್ಕೊಡ್ತೀವಿ.
ಓಕೆ, ಮಾಡ್ಕೊಡ್ತೀರಾ? ಹಾಂ,
ಬನ್ನಿ ವಿಡಿಯೋನ ಹ್ಯಾಪಿಲಿ ಸ್ಟಾರ್ಟ್ ಮಾಡೋಣ.
ಓಕೆ ಸರ್.
ನಾನು ನಿಮಗೆ ತೋರಿಸ್ತಾ ಇದೀನಿ ಟೂ ಫಿಫ್ಟಿ ರೇಂಜ್ ಅಲ್ಲಿ ಒಂದು ಲೆನಿನ್ ಪ್ರಿಂಟ್ ಸಾರಿ, ಬಹಳ ಚೆನ್ನಾಗಿದೆ.
ಓಕೆ,
ಎವ್ರಿ ಟೈಮ್ ಇದನ್ನು ತೋರಿಸ್ತಾ ಇರ್ತೀನಿ, but every time design change ಮಾಡಿನೇ ಕೊಡ್ತೀನಿ ನಾನು ನಿಮ್ಗೆ. ಬಟ್ ಇವತ್ತು ಕೂಡ ಡಿಸೈನ್ ಚೇಂಜ್ ಮಾಡಿನೇ ಕೊಡ್ತಾ ಇದೀನಿ ನೋಡಿ.
wow. So friends, ನೋಡ್ತಾ ಅಂದ್ರಲ್ಲ, ಇನ್ನೂರೈವತ್ತು ರೂಪಾಯಿಗೆ ತುಂಬಾನೇ ಯುನೀಕ್ ಆಗಿರುವಂತಹ ಕಲೆಕ್ಷನ್ಸ್ ಇದು.
varieties ನಿಮ್ಗೆ ಎಷ್ಟು ಬೇಕಂದ್ರೂ ಕೊಡ್ತೀನಿ.
ಸೊ ಈ ಸೀರೆಗಳೇನಾದ್ರೂ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು. ಎಷ್ಟೋ ಜನ ನನ್ನ ಕೇಳ್ತಾ ಇರ್ತಾರೆ, ಅಕ್ಕ ಕೊರಿಯರ್ ಇದೆಯಾ, ಅಕ್ಕ ಸಿಂಗಲ್ ಪೀಸ್ ಸಿಗುತ್ತಾ ಅಂತ. ಎಸ್, ಅಫ್ಕೋರ್ಸ್, ಇಲ್ಲಿ ನಿಮ್ಗೆ ಅಂಗಡಿಗೆ ಬಂದ್ರೆ ಅಂದ್ರೆ ನಿಮಗೆ ಒಂದೇ ಒಂದು ಸೀರೆ ಕೂಡ ಬಂದು ತಗೊಂಡು ಹೋಗ್ಬೋದು. ಸಿಂಗಲ್ ಪೀಸು ಇದೆ, ಅಥವಾ ಏನ್ ಹೇಳೋದು, single piece online courier service ಕೂಡ ಅವೈಲಬಲ್ ಇರುತ್ತೆ. ನಿಮಗೆ ಏನಾದ್ರೂ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಜೊತೆಗೆ ನಮ್ಮ ನಮ್ಮ ಸಿಸ್ಟರ್ ಹಾಗೆ ನಮ್ಮ ಮೇಡಮ್ ನಮ್ ಒಂದೇ ಚಾನಲ್ ಅಲ್ಲ, ಬೇರೆದ್ನು ಹಾಕ್ತಾ ಇರ್ತಾರೆ ವಿಡಿಯೋಸ್ನ, ದಯವಿಟ್ಟು ನೋಡಿ.
ಹಾ ಹಾ
ಎಲ್ಲಾ ಇದ್ರದ್ನು ಹಾಕ್ತಾ ಇರ್ತಾರೆ, ನಮ್ಮ ಅಂಗಡಿ ಮಾಡ್ತಾ ಇರಲ್ಲ ಆಕ್ಚುಲಿ, ಯಾಕಂದ್ರೆ ಅವರು ಬೆಳಿಬೇಕಲ್ವಾ, ಹಾಗಾಗಿ ಎಲ್ಲಾ ವಿಡಿಯೋಸ್ನು ಹಾಕ್ತಾ ಇರ್ತಾರೆ. ದಯವಿಟ್ಟು ವೀಕ್ಷಕರೇ ಪ್ರತಿಯೊಬ್ರು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಬಟ್ ಸರ್ಗೆ ಬಂದ್ಬಿಟ್ಟು ಪ್ರತಿದಿನ ಅವ್ರ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಹೊಸ ಹೊಸ ಕಲೆಕ್ಷನ್ಸ್ ಗಳನ್ನ ಅವರು ಅಪ್ಡೇಟ್ ಕೊಡ್ತಾ ಇರ್ತಾರೆ ಅಷ್ಟೇನೆ.
ಎಸ್, ಹೌದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪ್ರತಿದಿನ ವಿಡಿಯೋಸ್ ಬರುತ್ತೆ, ತಪ್ಪದೆ ವಿಡಿಯೋಸ್ಗಳನ್ನ ಕೂಡ ನೋಡ್ತಾ ಇರಿ.
ಈಗ ನಾನ್ ನಿಮ್ಗೆ ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಇನ್ನೊಂದು ಡಿಫ್ರೆಂಟ್ ವೆರೈಟಿ ಆಫ್ ಕಲೆಕ್ಷನ್ಸ್ ಕೊಡ್ತಾ ಇದೀನಿ.
ಇದು ಬಂದು totally New variety, ಒಂದಕ್ಕಿಂತ ಸಖತ್ತಾದ ವೆರೈಟಿ.
Yes, three seventy. <laughs>
ಬೆಲೆನೂ ಕೂಡ ತುಂಬಾ ರೀಸನಬಲ್, ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್ ಇದು. Three seventy rupees, excellent look.
Okay, so friends, ನೋಡ್ತಾ ಇದ್ರಲ್ಲ, ತ್ರೀ ಸೆವೆಂಟಿ ರುಪೀಸ್ಗೆ ಈ ಸೀರೆಗಳೆಲ್ಲಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ ರೀ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ನೀವು ಬಂದ್ರಿ ಅಂದ್ರೆ ನಿಮಗೆ ಗೊತ್ತಾಗುತ್ತೆ, ತುಂಬಾನೇ ಯುನೀಕ್ ಅಂಡ್ ಡಿಫ್ರೆಂಟ್ ಆಗಿದೆ.
ಪ್ರಿಂಟ್ಗಳು ಅಬ್ಸರ್ವ್ ಮಾಡ್ಬೋದು ನೀವು, ನೋಡಿ ಹೆಂಗಿದೆ ಸಾರಿ. ಒಂದಕ್ಕಿಂತ ಒಂದು ಸೂಪರ್ ಸೆಲೆಕ್ಷನ್ಸ್, ಪ್ರಿಂಟ್ ಅಂತೂ ಬಹಳ ಚೆನ್ನಾಗಿ ಬರುತ್ತೆ.
ಹ್ಮ್
ಬೆಲೆನೂ ಕೂಡ ತುಂಬಾ ರೀಸನಬಲ್ ಇದೆ, ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್ ಪ್ರೈಸಿಂಗ್ ಇದು.
ಓಕೆ, ತ್ರೀ ಸೆವೆಂಟಿ ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ತೋರ್ಸೋದು ಒಂದು ಕಾಂಚೀಪುರಂ ಎಂಬೋಸ್ ಸಾರಿ.
ವಾವ್, ತುಂಬಾ ಚೆನ್ನಾಗಿದೆ ಈ ಸೀರೆ.
ಹೌದು, ತುಂಬಾನೇ ವೆರೈಟಿ ಆಗಿದೆ. ಕ್ಲಾತ್ ಕೂಡ ಸೂಪರ್ ಆಗಿ ಬರುತ್ತೆ.
ಹಾ,
ಬೆಲೆ ಬಂದು ಮೇಡಮ್ ನನಗೆ ಇದು ನಾನೂರ ಐವತ್ತು ರೂಪಾಯಿ ಮೇಡಮ್, ನಾನೂರ ಐವತ್ತು ರೂಪಾಯಿ.
ಫೋರ್ ಫಿಫ್ಟಿ ರುಪೀಸ್. ಕ್ವಾಲಿಟಿ ಫ್ಯಾಬ್ರಿಕ್ ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ ಮೇಡಮ್, ಸಾಫ್ಟ್ ಕ್ವಾಲಿಟಿ ಬರುತ್ತೆ. ಇದ್ರಲ್ಲಿ ಕಡಿಮೆ ರೇಟ್ಗೂ ಬರುತ್ತೆ, ಬಟ್ ಏನಂದ್ರೆ ನಾನು ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡ್ತೀನಿ ಜಾಸ್ತಿ.
ಹ್ಮ್ ಹೌದು. ಹಾ
ಯಾಕಂದ್ರೆ ನಮ್ಮ ಕಸ್ಟಮರು ನಮಗ್ ಬರೋದು ಕ್ವಾಲಿಟಿಗೋಸ್ಕರ ಹುಡ್ಕೊಂಡ್ ಬರ್ತಾರೆ. ಈ ನಾನೂರ ಐವತ್ತು ರೂಪಾಯಿ ಪ್ರೈಸ್ ಇಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್. ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಹ್ಮ್ ಹ್ಮ್
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಸಾರಿ ಪರ್ಚೇಸ್ ಮಾಡಿದ್ರೆ ಒಂದ್ sari gift, thousand five hundred rupees worth ಒಂದ್ ಸಾರಿ ಗಿಫ್ಟ್ ಕೂಡ ನಿಮಗೆ ನಾನು ಕೊಡ್ತಾ ಇದ್ದೀನಿ.
ಹ್ಮ್ ಸೂಪರ್.
ಬನ್ನಿ ಖರೀದಿ ಮಾಡಿ, ಒಳ್ಳೆ ಕ್ವಾಲಿಟಿ ಸಾರಿ ಇದು ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಆಫರ್ ಬೆಲೆಯಲ್ಲಿ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಗ್ತವೆ. ಇದನ್ನ ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ ಬರೀ ಫೋರ್ ಫಿಫ್ಟಿ, ನಾನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ.
ಹೌದು,
ತುಂಬಾನೇ ಚೆನ್ನಾಗಿರುವಂಥ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಒನ್ ಆಫ್ the unique ಸ್ಯಾರೀಸ್ಗಳಿದಾಗಿರ್ತವೆ.
ನಾನೂರ ಐವತ್ತು ರೂಪಾಯಿ ಮೇಡಮ್. ಈ ಸಲ ನಾನೂರ ಐವತ್ತು ರೂಪಾಯಿ ವೆರೈಟೀಸ್ ಅಂತೂ ತುಂಬಾನೇ ಚೆನ್ನಾಗಿ ಕೊಡ್ತೀನಿ.
ತುಂಬಾ ಇಟ್ಟಿದ್ದೀರಾ. ಹಾ,
ನಾಲ್ಕೈದು ಪ್ಯಾಟರ್ನ್ ಬರುತ್ತೆ ಈ ಸಲ ನಿಮ್ಗೆ ನೋಡಿ.
ಓಕೆ.
ಇದು ನಾನೂರ ಐವತ್ತು. ಇದ್ರ ಜೊತೆನಲ್ಲಿ ಮೇಡಮ್ ಅಂದ್ರೆ ಇದೊಂದು ಲೆನಿನ್ ಸಾರಿ.
ಹಾ
ಈ ಕ್ಲಾತ್ ಆಕ್ಚುಲಿ ನಾನು ಹೇಳೋದ್ ಬೇಡ, ಬನ್ನಿ ನೀವು ಟಚ್ ಮಾಡಿ ಫೀಲ್ ಮಾಡಿ ನೋಡಿ.
ಹಾ
ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಮ್ಮ ಅಂಗಡಿಗೆ ಬಂದ್ರೆ ಟಚ್ ಮಾಡಿ ಫೀಲ್ ಮಾಡಿ ನಿಮಗೆ ಖುಷಿ ಆದ್ರೆ ತಗೊಳ್ಳಿಲ್ಲ ನಾನು ಬೇಡ ಅಂತ ಹೇಳ್ತೀನಿ.
ಹ್ಮ್
ಈಗಲೂ ಕೂಡ ಅದೇ ಮಾತು ಹೇಳ್ತಾ ಇದ್ದೀನಿ ನಾನು ನಿಮ್ಗೆ. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ಆಮೇಲೆ ತಗೊಳ್ಳಿ.
ಓಕೆ. ಹಾ,
ಇದು ನಾನ್ನೂರ ಐವತ್ತು ರೂಪಾಯಿಗೆ ಸೂಪರ್ ವರ್ತಿ ಸಾರಿ ಅಂತ ನಾನು ಅನ್ಕೊಂಡಿದ್ದೀನಿ. ಬಂದು ನೀವು ಟೆಸ್ಟ್ ಮಾಡಿ ನಮ್ಗೆ ಹೇಳ್ಬೇಕು ನೀವು ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ ಅಂತ.
ಎಸ್.
ಅಷ್ಟು ಸೂಪರ್ ಆಗಿರ್ತದೆ ವೆರೈಟಿ. ನಾನ್ನೂರ ಐವತ್ತು ರೂಪಾಯಿ ಲೆನಿನ್ ಸಾರಿ,
ಓಕೆ, ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್.
ತುಂಬಾನೇ ಯುನೀಕ್ ಆಗಿರುವಂತ ಸೀರೆಗಳು ಇದಾಗಿರ್ತವೆ.
ಇದೆಲ್ಲ ಫೋರ್ ಫಿಫ್ಟಿನಲ್ಲಿ ಬರುತ್ತೆ, ನಾನೂರ ಐವತ್ತು ರೂಪಾಯಿ.
ಹಾ ಹಾ
ಇದ್ರ ಜೊತೆಯಲ್ಲಿ ಮೇಡಮ್ ಇದು ನೋಡಿ, ಈ ಪ್ರಿಂಟ್ ಅಂತೂ ಸಖತ್ತಾಗಿದೆ.
Dola silk.
Soft material madam ಇದು, ತುಂಬಾ soft ಬರುತ್ತೆ.
Okay
ಇದು ಕೂಡ ನಾನೂರ ಐವತ್ತೇ ಮೇಡಮ್.
ಓಕೆ
ಇದೆಲ್ಲ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಅಡಿಷನಲ್ ಸಿಕ್ಕತ್ತೆ
ಅಡಿಷನಲ್ ಡಿಸ್ಕೌಂಟ್ಸ್ ಅಂದ್ರೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಏನ್ ಪ್ರೈಸ್ ಬರ್ಬೋದು ಸರ್?
ಮೇಡಮ್. ಫೋರ್ ಫಿಫ್ಟಿ ತರ ಫೋರ್ ಟೆನ್ ರುಪೀಸ್ ಬರುತ್ತೆ ಅಷ್ಟೇ. ನಾನೂರ ಹತ್ತು ರೂಪಾಯಿಗೆ ಈ ಸಾರಿ ಸಿಕ್ಬಿಡುತ್ತೆ ನಿಮ್ಗೆ. ಈ ಪ್ರಿಂಟ್ಗಳು Observe ಮಾಡಿ ಹೆಂಗಿದೆ ಪ್ರಿಂಟ್ ನೋಡಿ, ಒಂದಕ್ಕಿಂತ ಸೂಪರ್ ಆಗಿದೆ ಪ್ರಿಂಟ್ಗಳಿದು.
Wow, super. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಹೊಸ ಹೊಸ ವೆರೈಟೀಸ್.
ಪ್ರೈಸ್ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಅಂತಲೇ ಹೇಳ್ಬೋದು. ಒಳ್ಳೆ ಕ್ವಾಲಿಟಿ, ಒಳ್ಳೆ ಡಿಸೈನು, ಎಲ್ಲದಕ್ಕೂ ಈ ತರ ನಿಮಗೆ ಕವರ್ ವಿತ್ ಫೋಟೋ ಬರುತ್ತೆ.
ಹೌದು,
ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಎಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ ನೋಡ್ರಿ, ಅಬ್ಬಬ್ಬಾ.
ನಾನೂರ ಐವತ್ತು ರೂಪಾಯಿ ನಿಮ್ಗೆ ಸಾಕಷ್ಟು ವೆರೈಟೀಸ್ ಇದೆ.
ಓಕೆ,
ಇದೆಲ್ಲ ಬಂದು ಫೋರ್ ಫಿಫ್ಟಿ ರುಪೀಸ್ ಬರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್ ನೋಡಿ, ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಕಾಪರ್ ಬ್ರೊಕೆಟ್ ಸಾರಿ.
ಹಾ,
ಇದು Every time copper brocade ಕೊಡ್ತಾ ಇದ್ದೀನಿ, ಬಟ್ ಈ ಸಲ ಬಂದು ಚೆಕ್ ಮಾಡಿ ನೀವು.
okay. ಹಾ
ಈ ಕ್ವಾಲಿಟಿ ಆಗ್ಬೋದು, ಡಿಸೈನ್ ಆಗ್ಬೋದು, ನಾನ್ ಕೊಡ್ತಾರೋ ಪ್ರೈಸ್ ಆಗ್ಬೋದು, ಬನ್ನಿ ಚೆಕ್ ಮಾಡಿ, ವೆರೈಟಿ ಹೆಂಗಿದೆ ನೋಡಿ. ಫೈವ್ ಹಂಡ್ರೆಡ್ ರುಪೀಸ್ಗೆ such a worthy saree, beautiful saree, ಸಖತ್ತಾಗಿದೆ ನೋಡಿ, ಎಕ್ಸಲೆಂಟ್ ಲುಕ್.
ಹ್ಮ್
ಇದೆಲ್ಲ ನಿಮ್ಗೆ ಒಂದು ಒಂದೂವರೆ ಎರಡ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಬರ್ತಕ್ಕಂಥ ವೆರೈಟೀಸ್ ನ ನಾನ್ ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ನಾನು ನಿಮಗೆ ತೋರಿಸ್ತಾ ಇದೀನಿ.
yes of course.
ಸೂಪರ್ ಆಗಿದೆ ಸಾರಿ. ಈ ಡಿಸೈನ್ ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನೋಡಿ. ಒಂದೊಂದು ವೆರೈಟಿನೂ ಕೂಡ ಫುಲ್ ಲೇಟೆಸ್ಟ್ ಆಗಿ ಬರುತ್ತೆ. ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಫ್ಯಾನ್ಸಿ ಆಗಿದೆ. ಲುಕ್ Wise ಅಂತೂ ಬ್ಯೂಟಿಫುಲ್.
Okay.
ಅಬ್ಸರ್ವ್ ಮಾಡಿ ಮೇಡಮ್, ಅದು ಫೈವ್ ಹಂಡ್ರೆಡ್ ರುಪೀಸ್ಗೆ ಯಾವ ತರ ಇದೆ ವೆರೈಟಿ ಅಂತ ನೋಡಿ. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಡಿಸೈನ್ ಕೂಡ ಹೇಗಿದೆ, ಎಲ್ಲ ಹೊಸ ಡಿಸೈನ್ಸ್ ಈ ಸಲ
Yes, so friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳಂತ. ಯಾರಿಗಾದ್ರೂ ಈ ಸೀರೆ ಎಲ್ಲ ಬೇಕು ಅಂದ್ರೆ
ನೋಡಿ ಮೇಡಮ್. ಇದು ಫೈವ್ ಹಂಡ್ರೆಡ್ ರುಪೀಸ್ಗೆ ಹೆಂಗಿದೆ ಸಾರಿ ನೋಡಿ ಮೇಡಮ್.
ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದ್ರೆ ಎಸ್ ಅಫ್ಕೋರ್ಸ್ ಸರ್ ಹೇಳ್ದದ್ದೆ ನಾನು ಹೇಳ್ತೀನಿ. ಐನೂರು ರೂಪಾಯಿಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆ ಕಣ್ರಿ. ಯಾರು ಬೇಕಾದ್ರೂ ಬನ್ನಿ. ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸ್ ತಗೊಳ್ಳಿ, ಬಲ್ಕ್ ಆಗಿ ಬೇಕಾ ಬಲ್ಕ್ ಆಗಿ ತಗೊಳ್ಳಿ.
ಈ ಬಾರ್ಡರ್ ನೋಡಿ ಮೇಡಮ್, ನಾನು ಹೇಳೋದ್ ಬೇಡ, ಬಾರ್ಡರ್ ನೋಡಿ ಮೇಡಮ್ ಹೇಗಿದೆ
ಮದುವೆ ಮುಂಜಿಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕು ಅಂದ್ರೂ ಕೂಡ ಇದೆಲ್ಲ ಒಂಥರ ಬೆಸ್ಟ್ ಆಗಿರುತ್ತೆ ಸೀರೆಗಳು. ನಾಲ್ಕು ಜನ ಕೊಡ್ಲಿಕ್ಕೂ ಖುಷಿಯಾಗಿರುತ್ತೆ.
ನೋಡಿ.
ಸೊ ನೀವೇ ಓನಾಗಿ ಯೂಸ್ ಮಾಡ್ತೀರಾ ಅಂದ್ರೂ ಕೂಡ ನೀವು ಇದನ್ನ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ಮೇಡಮ್. ಐನೂರ ಐವತ್ತು ರೂಪಾಯಿಗೆ ಸಖತ್ ಕ್ವಾಲಿಟಿ ಸಾರಿ ಇದು.
ಹ್ಮ್
ಇದ್ರ ಜೊತೆನಲ್ಲಿ ಮೇಡಮ್ ಅಂದ್ರೆ ಫೈವ್ ಫಿಫ್ಟಿ ರುಪೀಸ್ಗೆ ನಾನು ನಿಮ್ಗೆ ಅಲ್ಲ, ಇದು ನೆಕ್ಸ್ಟ್ ನಾನು ನಿಮ್ಗೆ ಒಂದು ಐನೂರ ಐವತ್ತು ರೂಪಾಯಿನಲ್ಲಿ ಈ ಸಲ ಎಕ್ಸಲೆಂಟ್ ಆಗಿರ್ತಕ್ಕಂಥ ಒಂದು ಪ್ರಿಂಟ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ
ಬ್ಯೂಟಿಫುಲ್ ಇದೆ, ಡೋಲಾ ಬಟ್ಟೆ ಇದು.
ಓಕೆ.
ಡೋಲಾ ಬಟ್ಟೆ, ಡೋಲ್ ಬಟ್ಟೆ ಅಲ್ಲ, ಡೋಲಾ ಬಟ್ಟೆ.
ಹ್ಮ್
ಬಹಳ ಚೆನ್ನಾಗಿದೆ ಬಟ್ಟೆ ಮಾತ್ರ ಕಣ ಇದು. ಸೂಪರ್ ಐಟಮ್.
ಎಸ್, ಇದನ್ನ ಡೋಲಾ ಸಿಲ್ಕ್ ಅಂತ ಹೇಳ್ತಾರೆ.
ಎಸ್ ನೋಡಿ,
ಇವಾಗ ಟ್ರೆಂಡ್ ಅಲ್ಲಿರುವಂತ ಕಲೆಕ್ಷನ್ಸ್ ಆಲ್ ಓವರ್ ಸ್ಯಾರಿ ನಮಗೆ ತುಂಬಾನೇ ಯುನೀಕ್ ಆಗಿರುವಂತಹ ಪ್ಪೋಚಂಪ್ಪಲ್ಲಿ ಪ್ರಿಂಟ್ ಮಾಡಿದ್ದಾರೆ.
ಪಲ್ಲು ಕೂಡ ಸಖತ್ತಾಗಿ ಬರುತ್ತೆ ಮೇಡಮ್. Yes madam, Pochampally print excellent look ಇದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ. ಐನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ.
ಹ್ಮ್
ಇದ್ರ ಜೊತೆಗೆ ನಿಮ್ಗೆ ಐನೂರ ಐವತ್ತು ರೂಪಾಯಿ ಪ್ಲಸ್ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕುತ್ತೆ.
ಅಡಿಷನಲ್ ಡಿಸ್ಕೌಂಟ್ಸ್. ಹಾ
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಇದೆ. Ten percent discount, five hundred rupees saree.
okay. ಹ್ಮ್ ಎಸ್.
ಹೆಂಗಿದೆ ನೋಡಿ ಕ್ಲಾತ್. ತಗೊಂಡೋಗಿ ಈ ಸತಿ ವರಮಹಾಲಕ್ಷ್ಮಿ ಬಗ್ಗೆ ಗಿಫ್ಟ್ ಕೊಡೋರು, ಅರ್ಶಿನ ಕುಂಕುಮ ಕೊಡೋರು ಆರಾಮಾಗಿ ಕೊಡ್ಬೋದು ಅದ್ದೂರಿಯಾಗಿ. ತುಂಬಾ ಖುಷಿ ಆಗ್ತಾರೆ ಉಟ್ಟೋರು ಕೂಡ.
ಹ್ಮ್
ಇದು ಬಂದು ನಿಮ್ಗೆ five hundred five fifty rupees ಆಗಿರುತ್ತೆ.
ಹ್ಮ್
ಇದ್ರ ಜೊತೆನಲ್ಲಿ ನಿಮ್ಗೆ ಈ ಸತಿ ಸಾಫ್ಟಿನೂ ಕೂಡ ನಾನು ನಿಮ್ಗೆ ಫೈವ್ ಫಿಫ್ಟಿನಲ್ಲೇ ಕೊಡ್ತಾ ಇದ್ದೀನಿ ನೋಡಿ. ಇದು ಕೂಡ ಇದು ಕೂಡ ಫೈವ್ ಫಿಫ್ಟಿ ನೋಡಿ.
ಫೈವ್ ಫಿಫ್ಟಿ ಎಲ್ಲ ಕೊಡ್ತೀರಾ? ಓಕೆ.
ಪ್ರಿಂಟ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ಸಾಫ್ಟಿ ಸಿಲ್ಕ್ ತುಂಬಾ ಜನಕ್ಕೆ ಫೇವ್ರೇಟ್ ಅಂತಾನೆ ಹೇಳ್ಬೋದು.
ಇದು ಕೂಡ ಫೈವ್ ಫಿಫ್ಟಿ ಇದೆ,
ಯಾರಿಗಾದ್ರೂ ಸಾಫ್ಟಿ ಸಿಲ್ಕ್ ಎಲ್ಲ ಬೇಕು ಅಂದ್ರೆ ಬರೀ ಫೈವ್ ಫಿಫ್ಟಿ ರೇಂಜಲ್ಲಿ ಕೊಡ್ತಾ ಇದ್ರೆ ಇದು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಐನೂರ ಐವತ್ತು ರೂಪಾಯಿ.
ಓಕೆ, ಸೂಪರ್ ಸರ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಆರ್ನೂರ ಐವತ್ತು ರೂಪಾಯಿನಲ್ಲಿ ಒಂದು ಮಿನಿ ಕಂಚಿ ಸಾರಿ.
ವಾವ್.
ಮಿನಿ ಕಂಚಿ ಸಖತ್ತಾಗಿದೆ. ಪಲ್ಲು ರಿಚ್ ಪಲ್ಲು, ಗ್ರ್ಯಾಂಡ್ ಸಾರಿ, ಲೇಟೆಸ್ಟ್ ಆಗಿದೆ.
ಹಾ
ಬಾಡಿ ಫುಲ್ ಬುಟ್ಟ ಬರುತ್ತೆ ನೋಡಿ. ಪಲ್ಲು ರಿಚ್ ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾ
ಕ್ಲಾತ್ ಅಂತೂ ಸೂಪರ್ ಆಗಿದೆ.
ಹಾ
ಬೆಲೆ ಬರೀ ಆರ್ನೂರ ಐವತ್ತು ರೂಪಾಯಿ, ಸಿಕ್ಸ್ ಫಿಫ್ಟಿ ರುಪೀಸ್ ನೋಡಿ.
ಓಕೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿದ್ವಿ, ಒಂದೊಂದು
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಬರೀ ಸಿಕ್ಸ್ ಫಿಫ್ಟಿ, ಆರ್ನೂರ ಐವತ್ತು ರೂಪಾಯಿ ರೇಂಜಲ್ಲಿ ಬರುವಂತಹ ಸೀರೆಗಳಾಗಿರ್ತವೆ. ತುಂಬಾನೇ ಚೆನ್ನಾಗಿದೆ ರೀ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆಗೆ ಅಂಗೂರಿ.
ಅಂಗೂರಿ.
ಅಂಗೂರಿ, ಅಂಗೂರಿನೂ ಕೂಡ ಆರ್ನೂರ ಐವತ್ತು.
ಹಾ ಹಾ ಓಕೆ.
ಬಹಳ ಚೆನ್ನಾಗಿ ಓಡ್ತಾ ಇದೆ ಅಂಗೂರಿ. ಯಾಕಂತಂದ್ರೆ ಗಿಫ್ಟ್ ಕೊಡಕ್ ಬಹಳ ಚೆನ್ನಾಗಿದೆ. ಬಂದವ್ರಲ್ಲ, ಸರ್ ಈ ತರ ಇಟ್ಕೊಂಡು ಹೋಗೋರ ಸೀರೆ ಕೊಡಿ ಸರ್ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿದೆ ವೆರೈಟಿ ಇದು. ನೋಡಿ, ಡಿಫ್ರೆಂಟ್ ಲುಕ್. ನಾವೇ ಮರ್ತೋಗಿರ್ತೀವಿ, ಕಸ್ಟಮರ್ ಕೇಳ್ತಾರೆ, ಸರ್ ಈ ತರ ಹ್ಯಾಂಡ್ ಬ್ಯಾಗ್ ತರ ಇಟ್ಕೊಂಡು ಹೋಗೋ ಸಾರಿ ಇದೆಯಲ್ಲ, ಅದನ್ನ ಕೊಡಿ ಅಂತಾರೆ.
ಎಸ್
ಬಟ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಮೇಡಮ್ ಇದು. ಯಾಕಂದ್ರೆ ಸುಮ್ನೆ ನಾವೇನೋ ಹೇಳೋದಲ್ಲ, ಬಟ್ ಎಲ್ಲರೂ ಇಷ್ಟಪಟ್ಟು ತಗೊಂಡೋಗ್ತಾರೆ, ಅಷ್ಟೇ ಚೆನ್ನಾಗಿದೆ ನೋಡಿ. ಒಂದೊಂದು ಸಾರಿಗೂ ಕೂಡ ಕ್ಯಾಟ್ಲಾಗ್ ಬರುತ್ತೆ ಇದು. Beautiful saree, six fifty rupees ಆಗುತ್ತೆ ನಿಮ್ಗೆ ಇದು.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಯುನೀಕ್ ಆಗಿರುವಂತ ಸೀರೆಗಳು ಇದಾಗಿರ್ತವೆ.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಪ್ಪೋಚಂಪ್ಪಲ್ಲಿ ಸ್ಟೈಲ್ ಅಲ್ಲಿ ಈ ಸಲ ವೆರೈಟಿ ಆಫ್ ಕಲೆಕ್ಷನ್ ಕೊಡ್ತಾ ಇದ್ದೀನಿ. ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಒಂದು ಹತ್ತು ಡಿಸೈನ್ ಬರ್ತಿದ್ರಲ್ಲ ನಿಮ್ಗೆ. ಟೆನ್ ಡಿಸೈನ್ಸ್ ಅಬ್ಸರ್ವ್ ಮಾಡಿ, ನಿಮಗೆ ಡಿಸೈನ್ಗಳು ಆಗಾಗ್ಗೆ ಚೇಂಜ್ ಆಗ್ತಾ ಹೋಗುತ್ತೆ.
ಆಹಾ
ಹತ್ತು ಡಿಸೈನ್ ಬರುತ್ತೆ. ಬೆಲೆ ಬಂದು ಎಂಟ್ನೂರು ರೂಪಾಯಿ ಮೇಡಮ್. ಪ್ಪೋಚಂಪ್ಪಲ್ಲಿ ಸ್ಟೈಲು, ಸಖತ್ ವೆರೈಟಿ ಮೇಡಮ್. ಎಂಟ್ನೂರು ರೂಪಾಯಿ ಬರುತ್ತೆ. ಸೂಪರ್ ಆಗಿದೆ ಐಟಮ್. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದಂತೂ ಸಖತ್ ಡಿಮ್ಯಾಂಡ್ ಅಲ್ಲಿ ಬರ್ತಾ ಇದೆ ಐಟಮ್ ಇದು.
ಅಯ್ಯೋ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಬೆಲೆನೂ ತುಂಬಾ ರೀಸನಬಲ್ ಬೆಲೆ, ಎಂಟ್ನೂರು ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಇದು ಇಷ್ಟು ಚೆನ್ನಾಗಿದೆ ಅಂತ ಸೀರೆಗಳು. ಸೊ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸ್, ಯೂಶಲಿ ರೆಗ್ಯುಲರ್ ಅಲ್ಲದೆ ಸ್ವಲ್ಪ ಕಡಿಮೆ ಬೆಲೆಗೆ ನಮ್ಗೆ ಈ ಸೀರೆಗಳೆಲ್ಲ ಲಭ್ಯವಿರುತ್ತೆ. ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಒಮ್ಮೆ ವಿಸಿಟ್ ಮಾಡಿ, ಒಂದೇ ಒಂದ್ಸತಿ ನೋಡಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇಡ. ಯಾವುದೇ ರೀತಿಯಾದ ಫೋರ್ಸಬಲ್ ಇಲ್ಲಿ ಮಾಡೋದಿಲ್ಲ.
ಯಾವುದೇ ಕಾರಣಕ್ಕೂ ಇಲ್ಲ ಮೇಡಮ್, ಫೋರ್ಸ್ ಅಂತೂ ಮಾಡೋ ಮಾತೇ ಇಲ್ಲ. ಬನ್ನಿ, ನೀವು ಚೆಕ್ ಮಾಡಿ ನೋಡಿದ್ರೆ, ನಾವು ಕೊಡೋ ಸ್ಟಾಕ್ ನೋಡಿದ್ರೆ ನೀವೇ ಖುಷಿಯಾಗಿ ತಗೊಂಡೋಗ್ತೀರಿ. ನಾನು ಹೇಳೋದೇ ಬೇಡ.
ಎಸ್
ನೀವೇ ಹ್ಯಾಪಿ ಆಗಿ ತಗೊಂಡೋಗ್ತೀರಿ. ಯಾಕಂದ್ರೆ ನಾನು ಕೊಡೋ ಪ್ರತಿಯೊಂದು ಸೀರೆನೂ ಫ್ರೆಶ್ ಸ್ಟಾಕ್ ಇರುತ್ತೆ. ಯಾವ್ದು ಓಲ್ಡ್ ಸ್ಟಾಕ್ ಕೊಡಲ್ಲ. ಪ್ರತಿಯೊಂದು ಸಾರಿನೂ ಫ್ರೆಶ್ ಸ್ಟಾಕ್, ಎಲ್ಲ ಸೆಟ್ ವೈಸ್ ಸಿಕ್ಕತ್ತೆ ನಿಮ್ಗೆ. ಯಾವ್ದು ಈಗ ನಿಮ್ ಮಿಸ್ ಮ್ಯಾಚ್ ಮಾಡಿ ತಗೊಳ್ಳಿ, ನಮ್ಮ ಹತ್ರ ಅಸಡ್ ಇದೆ, ಆ ವೆರೈಟಿ ವೆರೈಟಿ ಮಿಕ್ಕಿರೋ ಪೀಸ್ ಕೊಡ್ತೀನಿ, ಆ ತರ ಎಲ್ಲ ಏನಿಲ್ಲ. ನಿಮಗೆ ಕೊಡೋ ಪ್ರತಿಯೊಂದು ಪೀಸುನು ಫ್ರೆಶ್ ಪೀಸು, ಜೊತೆಗೆ ಒಂದೇ ಡಿಸೈನ್ ಅಲ್ಲಿ ಹತ್ತು ಪೀಸ್ ಬೇಕಾ, ನೂರ್ ಪೀಸ್ ಬೇಕಾ, ಸಿಕ್ಕತ್ತೆ ಸ್ಟಾಕ್.
ಓಕೆ, ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡಿ.
ಒಂದು turning border with total body Pochampally.
Wow.
Total body Pochampally, ಸಖತ್ತಾಗಿದೆ ವೆರೈಟಿ.
ಆಹಾ
ಇದ್ರ ಬೆಲೆ ಬಂದು ನಿಮಗೆ ಮೇಡಮ್
ಹಾ
ನೈನ್ ಹಂಡ್ರೆಡ್ ರುಪೀಸ್ ಬರುತ್ತೆ.
ಒಂಬೈನೂರು ರೂಪಾಯಿ.
ಒಂಬೈನೂರು ರೂಪಾಯಿ ಮೇಡಮ್.
ಆಕ್ಚುಲ್ ಆಗಿ ಸೀರೆ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್. ಸಾರಿನೇ ಟೋಟಲಿ ನ್ಯೂ ವೆರೈಟಿ.
ಆಹಾ
ನೋಡಿ, ಪಲ್ಲು ಬಂದು ರಿಚ್ ಪಲ್ಲು ಬರುತ್ತೆ. ಕಲರ್ಸ್ ಅಂತೂ ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ, ಒಂಬೈನೂರು ರೂಪಾಯಿ ಆಗುತ್ತೆ. ಹತ್ತು ಪೀಸ್ ಮೇಲೆ ತಗೊಂಡ್ರೆ ನಿಮ್ಗೆ ಎಂಟ್ನೂರ ಹತ್ತು ರೂಪಾಯಿ ಸಿಕ್ಬಿಡುತ್ತೆ.
ವಾವ್.
ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಟಿಶ್ಯೂ ವೆರೈಟಿ ಎಷ್ಟು ವೆರೈಟಿ ಇದೆ ಅಂತ. ಸುಮಾರು ಒಂದು ಏಳರಿಂದ ಎಂಟು ಡಿಸೈನ್ ಬರ್ತದೆ.
ಹ್ಮ್
ಇದೆಲ್ಲ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ. ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಹ್ಮ್
ಇದೆಲ್ಲ ಬಂದ್ರೆ ನಿಮಗೆ nine hundred rupees madam.
So friends, ನೋಡ್ತಾ ಇದ್ರಲ್ಲ ನೈನ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು ಅಂತ. ಸೊ ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದೀನಿ ಇವತ್ತಿನ ವಿಡಿಯೋದ ಕೊನೆ ಐಟಮ್.
ಹಾ ಓಕೆ,
ಇದು ಬಂದು madam thousand rupees madam.
S, ಸಾವಿರ ರೂಪಾಯಿ ಕಲೆಕ್ಷನ್ಸ್.
ಸಖತ್ ಐಟಮ್, ಸೂಪರ್ ಆಗಿದೆ ಮೇಡಮ್. ಈ ಡಿಸೈನ್ ನೋಡ್ಬೇಕು,
ಸೊ ನನಗೆ ಪರ್ಸ್ನಲ್ ಆಗಿ ಇವ್ರ ಹತ್ರ ಈ ಸಾವಿರ ರೂಪಾಯಿ ಕಲೆಕ್ಷನ್ ಸಿಕ್ಕಾಪಟ್ಟೆ ಇಷ್ಟ. ಯಾಕಪ್ಪ ಅಂದ್ರೆ ಇದು ನೋಡಿದ ತಕ್ಷಣ ಸಾವಿರ ರೂಪಾಯಿ ಅಂತ ಅನ್ನೋದೇ ಇಲ್ಲ. ಒಂದು ಎರಡು ಸಾವಿರ ಮೂರು ಸಾವಿರ ರೇಂಜಲ್ಲಿ ಯಾವ ಥರ ಇರುತ್ತೆ ಆ ಥರ ಫೀಲ್ ಬರುತ್ತೆ.
ಅಷ್ಟು ಚೆನ್ನಾಗಿದೆ ವೆರೈಟಿ.
ಒಳ್ಳೆ ಕ್ವಾಲಿಟಿ, ಒಂಥರ ರಿಚ್ ಲುಕ್ ಸ್ಯಾರೀಸ್ ಅಂತ ಹೇಳ್ತೀವಲ್ಲ, ಸೊ ಆ ಥರ ಕಲೆಕ್ಷನ್ಸ್ನ ಬಂದ್ಬಿಟ್ಟು ನಮಗೆ ತೌಸಂಡ್ ರುಪೀಸ್ ರೇಂಜಲ್ಲಿ ತೋರಿಸ್ತಾ ಅಂತಾರೆ.
ಡಿಸೈನ್ ಕಲರ್ಸ್ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಸಾರಿನೂ ಹೇಗಿದೆ, ಪ್ರಿಂಟ್ಗಳಾಗ್ಲಿ ನೋಡಿ,
ನಿಮ್ಗೆ ಏನಾದರೂ ಲೈಕ್ ನಿಮ್ಮ ಹಸ್ಬೆಂಡು ಲೈಕ್ ಯಾರಾದರೂ ಪರ್ಸನಲ್ ಆಗಿ ಯಾರಾದರೂ ಗಿಫ್ಟ್ ಒಂದು ಸಾವಿರ ರೂಪಾಯಿ ತೊಗೊಂಡು ಮಗಳೇ ತಗೋ ಸೀರೆ ತಗೋ ಅಂತ ಹೇಳಿದ್ರು ಅಂದ್ರೆ ಡೆಫಿನೆಟ್ ಆಗಿ ನೀವು ಬಂದು ಈ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಸಚ್ ಎ ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ಗಳು ಇದಾಗಿರ್ತವೆ. ನಿಮಗೆ ಏನಾದರೂ ಈ ಸೀರೆ ಇಷ್ಟ ಆಯಿತು ಅಂದ್ರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿದ್ರಿ ಅಂದ್ರೆ ಇಮಿಡಿಯೇಟ್ ಆಗಿ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ಸೊ ಯಾವ ಸೀರೆ ಬೇಕಾದ್ರೂ ತಗೋ ಹೋಗ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪ್ರಿಂಟ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಮತ್ತೆ ಹಿಡನ್ ಚಾರ್ಜಸ್ ಇಲ್ಲ. ವಿಡಿಯೋದಲ್ಲಿ ಏನ್ ಹೇಳ್ತಾರೋ ಅದೇ ಪ್ರೈಸೇ ಹೇಳ್ತಾರೆ.
Same same price same price ನೋಡಿ. ಇದ್ರ ಜೊತೆ ಇದನ್ನು ಕೂಡ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದೀನಿ ನೋಡಿ.
Okay, big border sarees.
Big border ಸಖತ್ತಾಗಿದೆ ಐಟಮ್.
ಹಾ
ವರಮಹಾಲಕ್ಷ್ಮಿ ಉಡ್ಸಕ್ಕಂತೂ ಬಹಳ ಚೆನ್ನಾಗಿ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಅದು ನೋಡಿ.
ಹಾ
ಇದು ಕೂಡ ತೌಸಂಡ್ ರುಪೀಸ್.
super
ಯಾವ ಕಲರ್ ಬೇಕು ಎಲ್ಲಾ ಕಲರ್ಸ್ ಸಿಕ್ಕತ್ತೆ ನಿಮಗೆ ನೋಡಿ. ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ. ಇದೆಲ್ಲ ಬಂದು ಇದು ಕೂಡ ನಿಮಗೆ thousand rupees
super sir. So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.